ಇರ್ತಕ್ಕಂಥ ಸಂತಾಪ ಸೂಚನೆಗೆ ನಾನು ಬೆಂಬಲಿಸ್ತಾ, ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಅಗಲುವಿಕೆ ನಮ್ಮ ದೇಶಕ್ಕೆ ಬಹುದೊಡ್ಡ ಹಾನಿ. ಡಾಕ್ಟರ್ ಮನಮೋಹನ್ ಸಿಂಗ್ ಒಬ್ಬ ವ್ಯಕ್ತಿ ಆಗಿರಲಿಲ್ಲ, ಅವರು ಅವರೊಂದು ಶಕ್ತಿಯಾಗಿದ್ದರು. ಭಾರತಕ್ಕೆ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯವನ್ನು ತಂದುಕೊಟ್ರು. ರಾಷ್ಟ್ರಪಿತ ಅನ್ನುವ ನಾಮಾಂಕಿತದಿಂದನೇ ಇವತ್ತು ಅವರು ಜಗತ್ತಿನಲ್ಲಿ ಬೆಳಗ್ತಾ ಇದ್ದಾರೆ. ರಾಜಕೀಯ ಸ್ವಾತಂತ್ರ್ಯವನ್ನ ಮಹಾತ್ಮ ಗಾಂಧೀಜಿಯವರು ತಂದುಕೊಟ್ಟಿದ್ರೆ, ಮಾನ್ಯ ಮನಮೋಹನ್ ಸಿಂಗ್ ರವರು ನಮ್ಮ ದೇಶಕ್ಕೆ ಆರ್ಥಿಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು ಅಂತ ಹೇಳಿದ್ರೆ ಏನೂ ಅವು ಹೆಚ್ಚಾಗೋದಿಲ್ಲ, ಅತಿಶಯೋಕ್ತಿ ಆಗೋದಿಲ್ಲ. ನಮ್ಮ ಭಾರತಕ್ಕೆ ಆರ್ಥಿಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ಮನಮೋಹನ್ ಸಿಂಗ್ ರವರನ್ನ ಇಂದು ಭಾರತ ಬಹಳಷ್ಟು ನೆನೆಸ್ತದೆ. ಇಂದು ಬದಲಾದ ವಾತಾವರಣದಲ್ಲಿ ನೀವು ಏರ್ಪೋರ್ಟ್ನೊಳಗೆ ಗುಂಪು ಗುಂಪು ಹಳ್ಳಿ ಜನ ಬಂದು ತಮ್ಮ ಮಕ್ಕಳನ್ನ ವಿದೇಶಕ್ಕೆ, ಅದು ವಿದ್ಯಾಭ್ಯಾಸಕ್ಕಾಗ್ಲಿ ಅಥವಾ ಉದ್ಯೋಗಕ್ಕಾಗ್ಲಿ ಕಳಿಸೋದನ್ನ ನೋಡಿದಾಗ ಎಲ್ಲರೂ ನಾವು ನೆನಪಿಸಿಕೊಳ್ಬೇಕಾದದ್ದು ಮನಮೋಹನ್ ಸಿಂಗ್ ರವ್ರನ್ನ. ಏನು ಉದಾರತನದ ಒಂದು ಓಪನ್ ಎಕಾನಮಿಯನ್ನ ಪ್ರಾರಂಭ ಮಾಡಿದರು. ಆ ಪ್ರಾರಂಭದಿಂದ ಮನಮೋಹನ್ ಸಿಂಗ್ರ ಆ ಕೊಡುಗೆಯಿಂದ ದೇಶದ ಪರಿಸ್ಥಿತಿಯೇ ಬದಲಾವಣೆ ಆಯಿತು. ನಾವು ಒಂದು ಗಮನಿಸಬೇಕು, ಮಾನ್ಯ ಮನಮೋಹನ್ ಸಿಂಗ್ ರವರು ಏನು ಆರ್ಥಿಕ ನೀತಿಯನ್ನ ಕೊಟ್ಟರು, ಜಯಚಂದ್ರ ಅವರೇ, ಜಯಚಂದ್ರ ಜಯಚಂದ್ರ ಮನಮೋಹನ್ ಸಿಂಗ್ರು ಏನು ಆರ್ಥಿಕ ನೀತಿಯನ್ನು ನಮ್ಮ ದೇಶಕ್ಕೆ ಕೊಟ್ರಲ್ಲ, ಆ ನೀತಿ ಅವರು ಪ್ರಧಾನಮಂತ್ರಿ ಇದ್ರೋ ಇಲ್ಲೋ, ಅವರು ಫಿನಾನ್ಸ್ ಮಿನಿಸ್ಟರ್ ಇದ್ರೋ ಇಲ್ಲೋ, ಆದ್ರೆ ಮನಮೋಹನ್ ಸಿಂಗ್ ರವರು ಕೊಟ್ಟಿರ್ತಕ್ಕಂಥ ನೀತಿಯನ್ನೇ ಎಲ್ಲಾ ಸರ್ಕಾರಗಳು, including today's B J P government, is following. ಇದು ಮನಮೋಹನ್ ಸಿಂಗ್ರ ಆರ್ಥಿಕ ನೀತಿಯ ಶಕ್ತಿಯನ್ನ ತೋರಿಸ್ತದೆ. ನನಗೆ ಮನಮೋಹನ್ ಸಿಂಗ್ ಜೊತೆಗೆ ಬಹಳ ಒಡನಾಟ ಇತ್ತು ಜ್ಞಾನೇಂದ್ರ ಅವರು.
I don't know, he was very affectionate to me and I had great respect for him. ನಾನು ಡೆಲ್ಲಿಗೆ ಹೋದ್ರೆ, ಎರಡು ಸಲ ಹೋದ್ರೆ ಒಮ್ಮೆ ಅವ್ರನ್ನ ಭೇಟಿ ಆಗೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ, ಮೂರನೇ ಸಲ ಅವ್ರ ಭೇಟಿಯಾಗಿನೇ ಬರ್ತಿದ್ದೆ ನಾನು. ಅಂತ ರಾಜಕೀಯ ವಿಶೇಷ ಕೆಲಸಗಳು ಇರ್ತಿರ್ಲಿಲ್ಲ.